ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಸಾಕಷ್ಟು ವಿಡಿಯೋಗಳನ್ನು ಈಗಾಗಲೇ ನಾನು ಈ ಸಾವಯವ ಗೊಬ್ಬರಗಳನ್ನು ಕುರಿತು ಸಾಕಷ್ಟು ವಿಡಿಯೋಗಳು ಸಂದರ್ಶನದಲ್ಲಿ ರೈತರ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಟ್ಟಿದ್ದೀನಿ. ಇವತ್ತು ಕೂಡ ಒಂದು ವಿಡಿಯೋ ತಮಗೆ ಹಂಚ್ತಾ ಇದ್ದೀನಿ. ಆ ರೈತರ ಪರಿಚಯ ಮಾಡಿಸ್ಕೊಡ್ತೀನಿ. ನಾವು ಕೊಟ್ಟಂಥ ಪ್ರಾಡಕ್ಟ್ದಿಂದ, ಗೊಬ್ಬರದಿಂದ ಅವ್ರಿಗೆ ಏನು ಉಳಿತೈತೆ ಅನ್ನೋದು ಸ್ವತಃ ಅವ್ರ ಬಾಯಲ್ಲಿ ನಾವು ಈಗ ಚರ್ಚೆ ಮಾಡೋಣ. ನಮಸ್ಕಾರ ರೀ.
ನಮಸ್ಕಾರ.
ಆ, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಲ್ಕಾರ್ಸದ ಹೋಗಾರಿ.
ಮಲ್ಕಾರ ಸಿದ್ದ ಹೂಗಾರ.
ಹಾಂ, ಹಲ್ಸಂಗಿ.
ತಮ್ಮೂರ ಹಲಸಂಗಿ, ತಾಲೂಕ ಇಂಡಿ, ಡಿಸ್ಟಿಕ್ ಜಿಲ್ಲಾ ವಿಜಯಪುರ.
ಹಲ್ಸಂಗಿ, ಇಂಡಿ, ಜಿಲ್ಲೆ ಬಿಜಾಪುರ.
ಇಲ್ಲಿ ಹವೆ ಪಕ್ಕದಲ್ಲಿ ಇದೆ ಇದು.
ಹಾಂ, ಇಲ್ಲಿ ಒಂದು ಕಿಲೋಮೀಟ್ರ್ ಆತೈತಿ.
ಹವೆ ಎಷ್ಟೈತಿ ಇದು? ಕಿಲೋಮೀಟ್ರ್ ಅಂದ್ರೆ ಹಲಸಂಗಿ ಕ್ರಾಸ್ನ ಹತ್ರ ಇದು ಹೊಲ ಅದ.
ಹ್ಞೂ,
ಇದು ಯಾವ ದಾರಿ ಹೋಗುದ್ರಿ?
ಇದು ಅಣಚಿ ದಾರಿ.
ಅಣಚಿ ದಾರಿಗೆ ಇವ್ರದ್ದು ತೋಟ ಅದ. ಇವ್ರ ತೋಟಕ್ಕೆ ನಾವು ಬಂದಿದ್ದೇವಿ. ಈಗ ನಾವು ಗೊಬ್ಬರ ಕೊಟ್ಟಿದ್ದು ನಿಮ್ಗೆ ಏನು ಅನಿಸ್ತೈತ್ರಿ?
ಇದು ಏಕ್ ನಂಬರ್ ಅದ.
ನೀವು ಎಷ್ಟೋ ಗೊಬ್ಬರ ಎಷ್ಟು ವರ್ಷ ಆಯ್ತು ಈಗ ಬೆಳೆ ಮಾಡಾಕತ್ತಿ ನೀವು?
ಬೆಳೆ ಮಾಡುತ್ತು ಒಂದು ಎಂಟು ಹತ್ತು ವರ್ಷ ಐತ್ರಿ.
ಆದರೂ ಈ ಥರ ಕಡಿಮೆ ಯಾವ ಈ ಗೊಬ್ಬರ ಎಣ್ಣೆನೂ ನೋಡಿದಿಲ್ಲ ನೀವು.
ಈ ಈ ಥರ ನೋಡಿಲ್ಲ. ಏ ಯಾವಾಗ ನೋಡಿಲ್ಲ.
ಇದ್ರಿಗಿಂತ ಮೊದಲು ಯಾವ್ಯಾವ ಕಂಪನಿ ಯಾವ್ಯಾವ ಬಳಸಿದ್ರಲ್ಲ?
ಯಾವ ಯಾವ ಇದ್ದಿಲ್ಲ. ಇದು ಏಕ್ ನಂಬರ್ ಅದ.
ಮೊದಲು ಯಾವ ಬಳಸಿದ್ರಿ? ಏನೋ ಬಾಟ್ಲಿ ಕೊಟ್ರೆ ಅಂದಿರಲ್ಲ.
ಅದೊಂದು ಇದು ಕೊಟ್ಟಿದ್ರಿ ಮೋದಿಕರ.
ಹ್ಞೂ, ಅಷ್ಟು ಅದು ಸರಿ ಅನಿಸ್ಲಿಲ್ಲ.
ಹಾಂ, ಅದು ನಮ್ಗೆ ಒಳ್ಳೆ ಏನಂದ್ರೆ ಮತ್ತೆ ಬಿಡ ನಿಮ್ಮದು ಯೂಟ್ಯೂಬ್ ನೋಡಿ ಕರೆಸಿ
ನಮ್ದು ಯೂಟ್ಯೂಬ್ ನೋಡಿ ನಮಗೆ ಕರೆಸಿದ್ರಿ. ಕರೆಸಿ ನಮ್ಮದು ಯಾವ ಥರ ಸಾಯಿಲ್ ಮಲ್ಟಿಪ್ಲೇಯರ್ ಕೊಟ್ಟಿದ್ದೇವೆ ನಿಮಗೆ, ಎರಡು ಕೆ ಜಿ ಬಸ್ಸಿಗೆ ಇಟ್ಟಿದ್ದೇವೆ.
ಹೌದು. ಹಾಂ, ಎರಡು ಬಸ್ ಹಾಂ ಹಾಕಿರಿ.
ಹೌದ್ರಿ? ಅದು ಬಡ್ಡಿಗೆ ಏನು ಕೊಟ್ಟಿಲ್ಲ ನೀವು?
ಇಲ್ಲ ರೀ, ಬರೀ ಮ್ಯಾಲ ಇದು ಹೊಡಿದ್ರಿ, ಸ್ಪ್ರೇ ಮಾಡಿದ್ರಿ.
ಮ್ಯಾಲೆ ಸ್ಪ್ರೇ ಮಾಡಿರಿ.
ಹೌದು.
ಆ ಸ್ಪ್ರೇ ಮಾಡಿದ್ರಲ್ಲ, ಎಷ್ಟು ಮಾಡಿದ್ರಿ?
ಹಾಂ,
ಎಷ್ಟು ಅದ ಕಬ್ಬು ಒಟ್ಟು ಟೋಟಲ? ಎರಡು ಎಕರೆ ಐತಿ.
ಇದು ಹಾಂ ಎರಡು ಎಕರೆ ಇದೆ.
ಎರಡು ಎಕರೆಗೆ ಎಷ್ಟು ಸ್ಪ್ರೇ ಮಾಡಿರಿ?
ಇದು ಒಂದು ಎಕರೆಗೆ ಮಾಡಿದ್ರಿ ಒಟ್ಟು ನಾವು.
ಎಷ್ಟು ಸಾರಿ ಮಾಡಿರಿ ಅದು?
ಇದಕ್ಕೆ ಒಂದೇ ಸರಿ ಹೊಡಿದ್ರಿ.
ಫುಲ್ ಒಂದೇ ಎಕರೆಗೆ ಎರಡು ಕೆ ಜಿ ಒಮ್ಮೆ ಪಂಪ್ನಾಗ ಹೆಂಗೆ ಹಿಡಿಸ್ತೀರಿ?
ಹಾಂ, ಎರಡು ಕೆ ಜಿ ಒಮ್ಮೆ ಹೊಡೆದ್ರಿ.
ಗಟ್ಟಿ ಆಗ್ತದಲ್ಲ ಅದು.
<laughs> ಒಂದು ಬ್ಯಾರಲ ಮಾಡಿದ್ರಿ, ಎರಡು ಬ್ಯಾರಲ.
ಎಷ್ಟು ಪಂಪ್ ಹೋಗೈತ್ರಿ ಅದು?
ಒಟ್ಟು ಇದಕ್ಕೆ ಎರಡು ಬ್ಯಾರಲ್ ಹೊಡಿದ್ವಿ ನೋಡ್ರಿ.
ಒಂದು ಎಕರೆಗೆ ಎರಡು ಬ್ಯಾರೆಲ್ಲ ಹೊಡೆದಿರಿ ಮಲ್ಟಿಪ್ಲೇಯರ್.
ಹ್ಞೂ, ಒಟ್ಟು ಸೋರಂಗ ತಗದು.
ತಪ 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 ಏನದ ಜಳಕ ಮಾಡ್ಸದಂಗ ಫುಲ್ ಟಾನಿಕ್ ಕೊಟ್ರಿ ನೀವು.
ಹಾಂ ಹಾಂ, ಹ್ಯಾಂಗೆ ಮಾಡಿದ್ ನೋಡ್ರಿ. ಹಾಂ,
ಹಾಂ ರೀ. ಆ ಒಂದು ಸ್ಪ್ರೇ ಮಾಡಿದ ಎಷ್ಟು ದಿನದಾಗ ಬದಲಾವಣೆ ಆಯ್ತು ಕಬ್ಬ?
ಇದು ಸ್ಪ್ರೇ ಮಾಡಿ ಒಂದು ಹದಿನೈದು ದಿನದಾಗ ನೋಡ್ರಿ ಹೊರಕ್ಕೆ ಹಾಕೋತೆ.
ಹದಿನೈದು ದಿನದಾಗ ಜೋರಿ ಹೊರಕ್ಕೆ ಹಾಕೋದ್ ಬತ್ ಜೋರ.
ಹ್ಞೂ, ದಿನ ದಿನಕ್ಕೆ ದಿನಕ್ಕೆ ಚೇಂಜ್ ಹಾಕೋತೆ ರೀ.
ಹಾಂ, ಏನೇನು ಚೇಂಜ್ ಐತ್ರಿ ಫಸ್ಟಿಗೆ ನಿಮ್ಗೆ?
ಫಸ್ಟ್ ನೋಡ್ರಿ, ಇದು ಗಣಿಕೆ ಹಿಗ್ಗದ್ರಿ, ಮತ್ತು ತಪ್ಪಲ ಆಗಲ್ರಿ.
ಹಾಂ, ಇವೆಲ್ಲ ತಪ್ಪಲಾಗಲಾಗ್ಯಾವ ನೋಡ್ಬೋದು ಈಗ.
ಹಾಂ, ಎಲ್ಲ ಚೇಂಜ್ ರೀ. ಮತ್ತು ದಿನ ದಿನಕ್ಕೆ ಇದು ಗಿಣ ಸುಳಿ ಹಿಗ್ಲತ್ರಿ.
ಹಾಂ, ಈ ಮೊದಲ ಬಡ್ಡ್ಯಾಗ ಬ್ಯಾರೆ ಕಬ್ಬು ನೋಡಿ ಸಣ್ಣ ಇದ್ದು, ಇದು ಯಾವಾಗ ಸ್ಪ್ರೇ ಮಾಡಿದ್ರಲ್ಲ ಎಕ್ದಮ್ ಹಿಗ್ಗಲ್ಕತ್ತದ.
ಹ್ಞೂ, ಹಾಂ, ಹಿಗ್ಲತ್ರಿ.
ಸರ್ ಎಷ್ಟನೇ ತಿಂಗಳದ ಮಾಡೀರಿ, ಎಷ್ಟು ದಿನ ಐತಿ, ಇಟ್ಟು ಗಣಿಕೆ ಆಗ್ಯಾವ ಎಲ್ಲ?
ಮತ್ತೆ ಈ
ಇದು ಹೋದ ತಿಂಗಳ ಇಪ್ಪತ್ತು ತಾರೀಕಿಗೆ ಇದು ಕಬ್ಬ ಜನವರಿ ಹದಿನಾಲ್ಕು ಹಚ್ಚಿ ನೋಡ್ರಿ.
ಕಬ್ಬು ಯಾವಾಗ ಹಚ್ಚಿರಿ ನೀವು?
ಏ
ಏ ಜನವರಿ ಅಲ್ಲ, ಜೂನ್ ಹದಿನೈದು.
ಇದು ರೀ ಜೂನ್ ಹದಿನಾಲ್ಕು ರೀ.
ಹ್ಞೂ, ಆಗ ಹಿಡ್ದು
ಹಾಂ ಹಾಂ
ಹ್ಞೂ, ಜೂನ್, ಹಾಂ, ಜೂನ್ ಹದಿನಾಲ್ಕು ಹತ್ತಾರೆ.
ಜೂನ್ ಹದಿನೈದಕ್ಕೆ ಹಚ್ಚಿರಿ. ಈಗ ಜೂನದಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳದ ಮ್ಯಾಲ ಹೇಳೋ ಲೆಕ್ಕ ಹತ್ತು ದಿನ ಆಯ್ತು.
ಹ್ಞೂ, ಆಯ್ತು. ಹಾಂ ಹಾಂ,
ಹಾಂ ರೀ.
ಒನ್ ಒನ್ ಮಿನಿಟ್ ರೀ.
ಹಾಂ,
ಇದು ನೋಡ್ರಿ, ಈಗ ಜೂನ್ ಹದಿನೈದಕ್ಕೆ ಹಚ್ಚಾರ. ಇದು ಗಣಕಿ ನೋಡ್ರಿ, ಗಣಕಿ ಇಲ್ಲ ಇಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಈ ಥರ ನಾವು ಈಗ ಸರ್ವೇ ಸಾಮಾನ್ಯ ಎಲ್ಲ ಕಡೆನೂ ಎಲ್ಲ ಪ್ಲಾಟ್ದಾಗನು ಇವೆಲ್ಲ ಕೊಟ್ಟಿವು ನೋಡ್ರಿ.
ಈ ಕಡೆ ನೋಡ್ರಿ ಗಣೇಶ ಈ ಕಡೆ ತಗೋರಿ. ಈ ಕಡೆ ಮ್ಯಾಲ ನೋಡಿ.
ನೀವು ರೈತರ ಅನಿಸಿಕೆ ನೋಡ್ರಿ ನೀವು ಹೆಂಗದ.
ಇಲ್ಲಿ ನೋಡ್ರಿ.
ರೈತರೇ ಸುಲಿಸಿ ಅವು ಖುಷಿಯಿಂದ ಮೋತಿನೇ ನೋಡಿಲ್ಲ ಅವ್ರು, ಇವತ್ತೇ ಅವ್ರು ನಮ್ಮ ಮೋತಿ ನೋಡ್ಯಾರ.
ಹ್ಞೂ, ಸದ್ಯ ಈಗ ಹತ್ತು ಗಣಿಕಿ ರನ್ನಿಂಗ್ ನೋಡ್ರಿ.
ಇಲ್ಲಿ ಮುಂದೆ ಬಂದಂಗೆ ಹಿಗ್ಗಲ್ಕತ್ತದ ನೋಡ್ರಿ, ಇಲ್ಲಿ ದಪ್ಪ ಆಗೈತೆ ನೋಡ್ರಿ.
ಹಾಂ, ಹಿಗ್ಲತ್ತಾವ ಇಲ್ಲಿ ನೋಡ್ರಿ. ಹಾಂ, ಇದ್ದಪ್ಪ.
ನೋಡ್ರಿ ಕಬ್ಬಿಂದ ಹೆಂಗದ ಅದು ಬಡ್ಡಿ ಹಿಡ್ಕೊಂಡು.
ಇಲ್ಲ, ರಿಸಲ್ಟ್ ಏಕ್ ನಂಬರ್ ಅದ್ರಿ ಏನು.
ಅವ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತವ
ಹತ್ತು
ಮೂರು
ಜೂನ್.
ಹತ್ತನೇ
ಮೂರುವರೆ ತಿಂಗಳು.
ಜೂನ್ ಹದಿನೈದಕ್ಕೆ ಹಚ್ಚಾರ.
ರನ್ನಿಂಗ್ ನಡದ್ರಿ.
ಇದು ವಿಸ್ಮಯನೇ ಅವ್ರಿಗೆ. ಬರೇ ಸ್ಪ್ರೇ ಮಾಡ್ಯಾರ, ಯಾವ್ದು ಗೊಬ್ಬರ ಇಲ್ಲ.
ಹ್ಮ್ ಹ್ಮ್ ಬರ್ರಿ, ಖುಷಿ ಅದಲ್ರಿ.
ಹ್ಞೂ, ಯಾವ್ದಿಲ್ರಿ, ಒಂದು ಕಾತನ ಗಿಡ ಹಾಕಿಲ್ರಿ ನಾ. ಏ ಖುಷಿ ಅದ ರೀ.
ಇನ್ನೊಂದು ಹೇಳಿದ್ರಲ್ಲಿ ನೀವು ನಿಮ್ಮ ಸುತ್ತಮುತ್ತ ರೈತರು ಏನಂತಾರೆ ನಿಮ್ಗೆ?
ಇಲ್ಲ ಕೇಳ್ಯಾರಿ, ಯಾನು ಯಾವ್ದು ಹೊಡಿದ್ರಿ, ಯಾನ್ ಸುದ್ದಿ ಹಿಂಗೆ ಹೊಡಿದೆವು ಕೇಳ್ಯಾರ.
ಯಾವ ಥರ ಏನಂತ ಕೇಳಿದ್ರ ಅವರು? ಹ್ಮ್ ಎಷ್ಟು ಮಂದಿ ಕೇಳ್ಯಾರ ಅಂದಾಜು?
ಮಣ ನಾಲ್ಕೈದು ಮಂದಿ ಹಾದಿ ಮಂದಿ ಕಬ್ಬು ಏನು ಭಾರಿ ಬಂದದ, ಏನು ಸುದ್ದಿ ಅಂತ ಮಾಡ್ಯಾಗ.
ಹ್ಮ್ ಹ್ಮ್ ಹ್ಮ್
ನನಗೆ ಎಸ ಮಂದಿ ಅಂದ್ರೆ ಇಂಥ ಮಾಡ್ಯಾಗ ಕಬ್ಬ ಹಚ್ಚಂದ್ರಿ.
ಹ್ಮ್ ಮೊದಲು ಹಚ್ಚೋ ಮುಂದ ಕಬ್ಬಿನಲ್ಲ ನೀವು ಯಾಕೆ ಹಚ್ಚಿ ಅಂತ.
ಹಾಂ, ಹಚ್ಚ ಮುಂದಾಗ ಹಾಂ ಏ ಕಬ್ಬಿ ಮೇಲೆ ಅಂದರು.
ಹಾಂ
ನೋಡತ್ತೇಳಿ ಏನ್ ಆತಂತೇಳಿ ಹಚ್ಚದ್ರಿ.
ಹ್ಞೂ ಚಲೋ ಆಗಿದೆ.
ಹಚ್ಚದ ಮುಂದೆ ಹಂಗೆ ನನಗೆ ನಿಮ್ಮ ಯೂಟ್ಯೂಬ್ ನೋಡಿ ಹಂಗೆ ಇವೆಲ್ಲ.
ಎಂಟತ್ತು ಜನ ಕೇಳಾಕತ್ತಾರ, ತರಿಸಿ ಕೊಡು ಅನ್ನಾಕತ್ತಾರ.
ಹಾಂ ರೀ, ಮತ್ತು ಅವ್ರಿಗೂ ಹೇಳಿದ್ವಿ ಒಂದು ಇಬ್ಬರಿಗೆ.
ಅವ್ರಿಗೆ ಹೇಳಿ ಒಯ್ತೀನಿ ಅಂದಾರ.
ಹಾಂ, ಒಯ್ತು ಅಂದಾರಿ.
ಅದು ಒಳ್ಳೇದು, ಒಬ್ರಲಿಂದ ಒಬ್ರಿಗೆ ಒಳ್ಳೇದು ಅಲ್ರಿ.
ಅಯ್ಯೋ ಆಗ್ಬೇಕ್ರಿ, ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಬೇಕ್ರಿ.
ಹೇಳ್ರಿ. ಮತ್ತು ನಿಮ್ಮ ಬೀಗರು ಕೇಳ್ಯಾರಂದ್ರಿ ಅಣಚಿ, ನಮ್ಗೆ ತರಿಸ್ಕೊಡ್ರಿ, ಈಗೆಲ್ಲ ಕಬ್ಬು ಮುಗ್ಯಾಕ ಬಂದಾವ, ಮುಂದೆ ತಳ ಹಿಡ್ದು ಮಾಡೋಣ ಅಂತ ಹೇಳ್ಯಾರ.
ನಾ ಬಿಹಾ ನಾ ಬೀಗರು ಚಣಿ ಅವ್ರಿಗೂ. ಹ್ಞೂ, ಕಬ್ಬಿಗೆ ಮುನ್ ಹಾಂ
ನಮ್ದು ಯಾರ್ಯಾರು ರೈತರು ಬೇಕಂದ್ರೆ ನಿಮ್ಮ ಹೊಲ ಬಂದು ನೋಡ್ಬೋದಲ್ಲ.
ಹಾಂ ಬೆಂತ ಬರ್ಲಿ.
ಹಾಂ ರೀ, ಹಂಗ ಒಂದು ನಿಮ್ದು ಅವ್ರು ಏನಾರ ಅಂತಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳ್ತಿರ್ತಾರ ಅವರು.
ಹ್ಞೂ, ಇಲ್ಲ.
ಯೂಟ್ಯೂಬ್ದಾಗ ಸಾಕಷ್ಟು ಜನ ನೋಡ್ತಿರ್ತಾರ, ಅವ್ರಿಗೆ ಕನ್ಫ್ಯೂಸ್ ಇರ್ತದೆ ರೈತರಿಗೆ. ಯಾಕಂತಂದ್ರೆ ಫೇಕ್ ವಿಡಿಯೋಗಳು ಜಾಸ್ತಿ ಇರ್ತಾವ.
ಹ್ಞೂ,
ಹಾಗಾಗಿ ನಿಮ್ದೊಂದು ಮೊಬೈಲ್ ನಂಬರ್ನು ಹೇಳ್ಬೋದಲ್ಲ, ನೀವು ಹೇಳ್ರಿ.
ನಂಬರ್ ತೋರಿ. Nine six double one eight five three four five zero five zero.
Nine six double one eight five three four five zero. ಇದು ಇಲ್ಲೇ ಹೈವೇ ಮೇಲೆ ಅದ. ಬೇಕಂದ್ರೆ ನೀವು ಸೊಲ್ಲಾಪುರ ಹೋಗೋ ಹೈವೇ ಮೇಲೆ ಹಲಸಂಗಿ ಕ್ರಾಸಿಗೆ ಬಂದು ನೋಡ್ಬೋದು. ಅದೇ ಥರನಾಗಿ ನಾನು ಭೀಮಾಶಂಕರಯ್ಯರ್ ಅಂತ ಸಾಕಷ್ಟು ಸಾರಿ ನಾನು ವಿಡಿಯೋಗಳನ್ನು ಹೇಳಿದ್ದೀನಿ. ನನ್ನ ಮೊಬೈಲ್ ನಂಬರು ತಮ್ಮೆಲ್ಲರಿಗೂ ಗೊತ್ತಿರ್ತದೆ. ಹೊಸದಾಗಿ ನೋಡೋರು ಇದ್ರಂದ್ರೆ ನನ್ನ mobile number nine four eight zero nine double one double six seven. ಅದ್ರ ಜೊತೆಗೆ ಏನಂತಂದ್ರೆ ನಾವು ಕೆಲವೊಂದು ರೈತರಿಗೋಸ್ಕರ ಕೆಲವೊಂದು ಕಂಪನಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಒಂದು ಪ್ರೋ ಅಗ್ರೋ ಬಯೋಟೆಕ್, ಒಂದು ಸಾಯಿಲ್ ಮಲ್ಟಿಪ್ಲೇಯರ್, ಇನ್ನೂ ಎರಡು ಮೂರು ಕೆಲವೊಂದು ಪ್ರಾಡಕ್ಟ್ಗಳನ್ನು ಆಯ್ಕೆ ಮಾಡಿಕೊಂಡು ರೈತರಿಗೆ ನಾವು ಆನ್ಲೈನ್ ಮುಖಾಂತರ ಅವ್ರ ಮನೆಗೆ ತಲುಪಿಸ್ತಿದ್ದೇವೆ. ಈ ಸಾಯಿಲ್ ಮಲ್ಟಿಪ್ಲೇಯರ್ ಏನು ಬಳಸ್ಯಾರಲ್ಲ ಇವರು, ನಮ್ಮ ಕರ್ನಾಟಕ ಅಲ್ಲ, ಭಾರತ ದೇಶದಾದಂಥ ಪ್ರತಿ ಹಳ್ಳಿ, ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿಗೆ ನೀವು ಕಂಪ್ನಿಗೆ ಪೇ ಮಾಡಿಸಿದ್ರೆ ಕಂಪ್ನಿಯಿಂದ ನೇರವಾಗಿ ರೈತರಿಗೆ ತಲುಪಿಸುವಂಥ ವ್ಯವಸ್ಥೆ ಈ ಸಾಯಿಲ್ ಮಲ್ಟಿಪ್ಲೇಯರ್ ಕಂಪ್ನಿಯಲ್ಲಿ ಅದ. ನಾವು ನಿಮ್ಮ ಊರಿಗೆ ಬರಬೇಕು ಅಂತೇನಿಲ್ಲ, ನೀವು ಯಾವ ಊರಾಗಿರ್ತೀರಿ ಅವರು ಸ್ವತಃ ಮನೆ ಕಂಪ್ನಿ ಕಳಿಸ್ಕೊಡ್ತದೆ. ದುಡ್ಡು ಕಟ್ಟಿದ್ರೆ ಅದ್ರ ಜವಾಬ್ದಾರಿ ನಾವಿರ್ತೀವಿ. ತಮಗೂ ಏನಾದರೂ ಒಂದು ಇಂಥ ಒಳ್ಳೆಯ ಒಂದು ಪ್ರಾಡಕ್ಟ್ ಅಂದ್ರೆ ಭೂಮಿ ಉಳಿಯುವ ಸಂಬಂಧ ಇದ್ರ ಉದ್ದೇಶ ಈ ಥರ ಭೂಮಿ ಫಲವತ್ತತೆ ಕಬ್ಬು ಬಂದದಂದ್ರೆ ಇಷ್ಟಾಗಲ್ಲ. ಇಲ್ಲಿ ಮ್ಯಾಲೆ ನೋಡ್ಬೋದು, ಒಂದೇ ಒಂದು ಕಾರಣ ಇದು ಭೂಮಿ ಫಲವತ್ತತೆ ಆಗ್ಯದಂತ.
ಏಯ್ ನೋಡ್ರಿ,
ಭೂಮಿ ಫಲವತ್ತತೆ ಆಗೋದ್ರ ಜೊತೆಗೆ ಒಳ್ಳೆ ಬೆಳೆನೂ ಬೆಳಿತೈತಿ. ಮತ್ತೆ ನಿಮ್ ಖರ್ಚು ಏನ್ ತುಟ್ಟಿ ಅನ್ಸೈತ್ರಿ? ಎಲ್ಲ ಕೂಡಿ ಎರಡ್ ಸಾವಿರ ಕೊಟ್ರಿ,
ಏ ಇಲ್ಲ, ಖರ್ಚು ಭಾಳ ಕಮ್ಮಿ. ಹ್ಞೂ, ಎರಡು ಸಾವಿರ ಖರ್ಚು ಭಾಳ ಕಮ್ಮಿ ರೀ.
ಎರಡ್ ಕಿಲೋಕ್ ಎರಡ್ ಸಾವಿರ ಕೊಟ್ಟಿವಿ. ಇವಾಗ ಏನದ ಮತ್ ನಾವು ಡಾಕ್ಟರ್ ಭೂಮ ಪ್ರೋಬೂಸ್ಟ ಮಲ್ಟಿಪ್ಲೇಯರ್ ಮತ್ತೊಂದು ಡೋಸ್ ಕೊಡಾಕ ಅವ್ರಿಗೆ ಎರಡ್ ಕಿಲೋ ಕೊಟ್ಟಿದ್ದೆ.
ಹ್ಞೂ,
ಈ ಸರಿ ಅನ್ಸಿದ ಮೇಲೆ ಹತ್ತು ಕಿಲೋ ಹೇಳಿರಿ, ಇನ್ನೂ ಚೆನ್ನಾಗಿ ಬರ್ತದ.
ಹತ್ತ
ಮೊದಲಿನ ಡೋಸ ಕಡಿಮೆ ಇತ್ತು, ಈಗ ಕೊಡ್ತಕ್ಕಂಥ ಡೋಸ ಇನ್ನೂ ಪ್ಲಸ್ ಮಾಡಿ ಕೊಡಾಕತ್ತೀವಿ. ಇನ್ನೂ ಇದು ಡೆವಲಪ್ಮೆಂಟ್ ಮಾಡುವ ಒಂದು ಲೆಕ್ಕದಾಗ ನಾವು ಇದ್ದಿದ್ದೇವಿ. ಹಾಗಾಗಿ ತಮ್ಮಲ್ಲಿ ಏನಾರೇ ಬೇಡಿಕೆ ಇತ್ತಂದ್ರೆ ನಾವು ಕಳಿಸ್ಕೊಡ್ತಿದ್ದೇವಿ. ಅದೇ ಥರ ನಾಗೇಶ್ ಅಂತ ಅವರು ಒಂದು ವಿಡಿಯೋ ಮಾಡ್ಕೊಳಕತ್ತಾರ.
ಇಲ್ರಿ, ರೈತರು ಹಾಕಬೇಕ್ರಿ.
ಆ ಸಪ್ಟಿ ಅದ, ಅವ್ರದ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರೆ. ಮೊಬೈಲ್ ನಂಬರ್ ಹೇಳಿ ನಿಮ್ಮದ್ರಿ.
Eight three one zero seven three one four two four.
Eight three one zero seven three one four two four. ನನ್ನ ನಂಬರ್ ಏನಾರೇ ಕಾಂಟ್ಯಾಕ್ಟ್ ಅಲ್ಲಿಲ್ಲ ಅಂದ್ರೆ, ನನ್ನ ನಂಬರ್ not reachable ಇತ್ತಂದ್ರೆ ನಾಗೇಶ್ ಹೇರ್ ಅಂತೇಳಿ ಅವ್ರನ್ನ ಸಲಹೆ ಕೊಡ್ತಾರೆ. ಅವರು ನಿಮ್ಮ ಜೀವಾಮೃತ, ಗೋಕೃಪಾಮೃತ ಎಲ್ಲ ಒಂದು ಸಾವಯವ ಬದ್ದಲ್ದಾಗ ನಮ್ಮದೇ ಅಂತೇನಲ್ಲ.
ಕೊಡ್ತಾರೆ, ಅದಕ್ಕೂ ನಾವು ನಿಮ್ಗೆ ಐಡಿಯಾ ಕೊಡ್ತಿದ್ದೀವಿ. ಆ, ತಾವೆಲ್ಲರೂ ನಾವು ಸೇರಿ ಈ ಒಂದು ಸಮೃದ್ಧವಾದ <coughs> ಭೂಮಿಯನ್ನು ಉಳಿಸ್ಕೊಂಡು ಹೋಗೋಣ ಅಂತೇಳಿ ಮ್ಯಾಲೆ ನೋಡ್ರಿ, ಇನ್ನೊಂದು ಎರಡು ಮಾಡ್ಕೋರಿ ವಿಡಿಯೋ ಒಳಗೆ.
ಈ ಈ ಕಡೆ ಬರ್ರಿ ನೀವು ಪೂಜಾರಿ.
ಮಾಡ್ಕೊಲ್ಲ ಹೋಗ್ಬರ್ರಿ ಒಳಗಡೆ.
ಹಾಂ ಹಾಂ ನೋಡಿ, ಇದು ನಾನು ನೋಡಿವಲ್ಲ ಯಾವುದೇ ಪಡ್ಬಿನ ಪಡ ಇದು ಈ ಕಬ್ಬು ಈ ಥರ ಬಂದ್ರೆ ನನಗೆ ನೂರಕ್ಕೆ ಎರಡು ನೂರಷ್ಟು ರಿಸಲ್ಟ್ ಬಂದದ ಅನ್ಸಲ್. ಕುಟುಂಬ ಪತಿ ಪತ್ನಿಯರಿಬ್ಬರು ಭಾಳ ಸಂತೋಷದಿಂದ ಈ ಸೊಲಾ ಬಿಜಾಪುರ ಹೈವೇ ಆಫೀಸ್ ಹತ್ರನೇ ಒಂದು ಕಿಲೋಮೀಟ್ರ್ ಬೈಪಾಸಿಂದ.
ज्यादा जुड़िए। आप तय कर सकते हैं कि अपने जिले के पांच गांवों को केमिकल मुक्त खेती के लिए शत प्रतिशत हम करके रहेंगे। पांच गांव, और उन पांच गांवों में किसी भी खेत में एक ग्राम भी केमिकल का प्रयोग नहीं होगा, ये हम सुनिश्चित कर सकते हैं। इससे पूरे जिले में इसको लेकर जागरूकता बढ़ेगी।